ಈ ದಿನ ಚಿಕ್ಕಬಾಣಾವರ ಪುರಸಭೆ ವ್ಯಾಪ್ತಿಯಲ್ಲಿ ಚಿಕ್ಕಬಾಣಾವರ ಸಂತೆಬೀದಿ ಮೈದಾನದಲ್ಲಿ ಇವತ್ತು ಬೆಳಗ್ಗೆಯಿಂದ ಟಿಪ್ಪು ಅವರ ಒಂದು ಜಯಂತ್ಯೋತ್ಸವ ಆಚರಣೆ ಪ್ರಯುಕ್ತ ತುಂಬ ವಿಜೃಂಭಣೆಯಿಂದ ನಡ್ಕೊಂಬಂತು. ಈ ಒಂದು ಸಂದರ್ಭದಲ್ಲಿ ನಮ್ಮ ಊರಿಗೆ ಉತ್ತಮ ಸೇವೆ ಸಲ್ಲಿಸಿರ್ತಕ್ಕಂಥ ಅಧಿಕಾರಿಗಳಿಗೆ ಒಂದು ಸನ್ಮಾನ ಮಾಡಬೇಕು. ಅದರಲ್ಲೂ ಸಂದೀಪ್ ಸರ್ ಅವ್ರ ಅವಧಿ ಅದೇನೋ ನಾವು ಕನ್ನಡದಲ್ಲಿ ಹೇಳ್ತೀವಿ, ಕೀರ್ತಿ ಚಿಕ್ಕ ದೊಡ್ಡದು ಅನ್ನೋ ಥರಕ್ಕೆ ತುಂಬ ಅತ್ಯುತ್ತಮ ಸೇವೆ ಸಲ್ಲಿಸಿದ್ದಾರೆ. ಯಾವ ರೀತಿ ಅಂದರೆ ಅವರ ಇದರಲ್ಲೇ ನಮಗೆ ಖಾತೆಗಳು ಬಿಟ್ಟಿದ್ದು, ಅಂಥ ಟೈಮಲ್ಲಿ ಸರಾಗವಾಗಿ ಖಾತೆಗಳನ್ನ ಮಾಡಿ ಕೊಟ್ಟಿದ್ದಾರೆ. ಅವ್ರಿಗೆ ನಾವು ಇವತ್ತು ಬರಲೇಬೇಕು ಅಂತ ಹೇಳಿ ಅವ್ರಿಗೆ ಮನವಿ ಮಾಡಿಕೊಂಡು, ಅದ್ರ ಜೊತೆಯಲ್ಲಿ ಇವತ್ತು ನಮ್ಮ ಗುಣಶೇಖರ್ ಸರ್ ಅಂತ ಹೇಳಿ ಅವರು ಕರ್ನಾಟಕ ರಾಜ್ಯದ ಟೈಕೊಂಡೋ ಅಧ್ಯಕ್ಷರಾದ ಆಗಿದ್ದರು, ಮತ್ತು ರಿಟೈರ್ಡ್ ಮಿಲಿಟ್ರಿ ಮ್ಯಾನ್ ಸಹ ಆಗಿದ್ದರು. ಅವರು ಈಗಾಗಲೇ ಸಾವಿರಾರು ಜನ ಅವ್ರದ್ದೇ ಒಂದೊಂದು ಪಡೆನ ಮಾಡಿದರು, ಅವ್ರಿಗೊಂದು ಸನ್ಮಾನ ಮಾಡಿದ್ದೀವಿ. ಅದೇ ರೀತಿ ಚಿಕ್ಕಬಾಣಾವರ ಟ್ರಾಫಿಕ್ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ಕೇಶವಮೂರ್ತಿ ಸಾರು ಅವ್ರಿಗೊಂದು ಸನ್ಮಾನ ಮಾಡಿದ್ದೀವಿ. ಸೋಲದೇವನಹಳ್ಳಿ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ರಘು ಸರ್ ಅವ್ರಿಗೂ ಸನ್ಮಾನ ಮಾಡಿ ಇವತ್ತೊಂದು ಕಾರ್ಯಕ್ರಮ ಕೊಟ್ಟಿದ್ದೀವಿ. ಹಾಗಾಗಿ ಇವತ್ತು ನಮ್ಮ ಮಾತಿಗೆ ಹೂಗೊಟ್ಟು ಈ ಒಂದು ಕಿರು ಸನ್ಮಾನಕ್ಕೆ ಭಾಗಿಯಾದಂಥ ನಮ್ಮ ಸಂದೀಪ್ ಸರ್ಗೆ ನಾವು ಹೃದಯಪೂರ್ವಕವಾಗಿ ಅಭಿನಂದನೆ, ನಮ್ಮ ಊರಿನ ಪರವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಅವ್ರ ಕೀರ್ತಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ, ಅವ್ರ ಜೊತೆ ನಾವು ಸದಾಕಾಲ ಇರ್ತೀವಿ. ಒಳ್ಳೆಯದಾಗಲಿ ಕೆಟ್ಟದಾಗಲಿ ನಾವು ಅವ್ರ ಜೊತೆ ಇರ್ತೀವಿ. ಅವರ ಸೇವೆನ ನಾವು ಮರೆಯೋಕ್ಕಾಗಲ್ಲ ಅಂತ ಹೇಳ್ತಾ ಅವ್ರಿಗೆ ಒಂದು ಸೇವೆ ನಮ್ಮ ಪುರಸಭೆ ವ್ಯಾಪ್ತಿಗೆ ಕೊಟ್ಟಿದ್ದಕ್ಕೆ ಅವ್ರಿಗೆ ಮತ್ತು ಅವ್ರ ಕುಟುಂಬ ಅವ್ರಿಗೆ ದೇವರು ಆಯುಷ್, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸಿ. ಜೈ ಹಿಂದ್, ಜೈ ಭಾರತ್.
ಇವತ್ತೊಂದು ದಿನ ನನಗೆ ತುಂಬ ಖುಷಿ ಕೊಟ್ಟಿರೋಂಥ ದಿನ ಇವತ್ತು. ಏನಕ್ಕೆ ಅಂತಂದರೆ, ಇಲ್ಲಿ ನಾನು ಚಿಕ್ಕಬಾಣಾವರ ಪುರಸಭೆಯಲ್ಲಿ 6 ತಿಂಗಳುಗಳ ಕಾಲ, ಅದು ಒಂದು ಸಣ್ಣ ಅವಧಿ ಆದ್ರೂ ಕೂಡ ಆ ಒಂದು ಅವಧಿಲಿ ಇಲ್ಲಿ ನನಗೆ ಕೆಲಸ ಮಾಡುವಂಥ ಒಂದು ಅದೃಷ್ಟ ಇತ್ತು. ಅದರಿಂದ 6 ತಿಂಗಳುಗಳ ಕಾಲ ಇಲ್ಲಿ ಜನಗಳ ಒಂದು ವಿಶ್ವಾಸ ಗಳಿಸಿ, ಜೊತೆಗೆ ಇಲ್ಲಿಯವರ ಒಂದು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ನನಗೆ ಸಹಕಾರ ನೀಡೋದ್ರಿಂದ ಇವತ್ತು 6 ತಿಂಗಳುಗಳ ಕಾಲ ಒಳ್ಳೆ ಕೆಲಸ ಮಾಡಿದ್ದೀನಿ. ಅದರದೊಂದು ನನಗೆ ಮನಸ್ಸಿಂದ ತೃಪ್ತಿ ಇದೆ. ಅದ್ರ ಜೊತೆಗೆ ನಮಗೆ ಚಿಕ್ಕಣ್ಣವರಾಗ್ಬೋದು ಮತ್ತು ಸಲೀಮ್ ಅವರಾಗ್ಬೋದು, ನಮ್ಮ ಎಲ್ಲರೂ ಈ ಏನು ನಾವು ನೋಡ್ತಾ ಇದ್ದೀವಿ, ಈ ಟೀಮು ನನಗೆ ತುಂಬ ಸಪೋರ್ಟ್ ಮಾಡಿದೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಆಫೀಸ್ ಕೆಲಸದಲ್ಲಾಗ್ಬೋದು ಅಥವಾ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ವಿಚಾರದಲ್ಲಾಗಲಿ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ. ಇಲ್ಲಿ 6 ತಿಂಗಳುಗಳ ಕಾಲ ಒಂದು ಒಳ್ಳೆ ಕೆಲಸ ಮಾಡುವಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ರಿಗೂ ನನ್ನ ಧನ್ಯವಾದಗಳು. ಜೊತೆಗೆ ಈ ಒಂದು ನನಗೆ ಬೀಳ್ಕೊಡುಗೆ ಸಮಾರಂಭನ ಇಟ್ಕೊಂಡು ನಾನು ಮೈಸೂರಿಂದ ಬರಲೇಬೇಕು ಅಂತೇಳಿ ಅಷ್ಟು ದಿನದಿಂದ ನನಗೆ ನೀವು ಬರಲೇಬೇಕು ಸರ್, ನೀವು ಬರಲಿಲ್ಲ ಅಂದರೆ ಆಗೋದಿಲ್ಲ, ಇಲ್ಲ ಅಂದರೆ ನಾವು ಅಲ್ಲಿಗೆ ಬಂದುಬಿಡ್ತೀವಿ ಅಂತೇಳಿ ನನ್ನ ಕರೆಸಿ ಇವತ್ತು ನನಗೆ ಒಂದು ಏನೋ ಒಂದು ಸನ್ಮಾನ ಮಾಡಿದ್ದಾರೆ. ಅದರಿಂದ ಭಾಳ ಖುಷಿ ಆಗ್ತಿದೆ ನನಗೆ. ಇದರಿಂದ ಎಲ್ಲರಿಗೂ ಕೂಡ ನನಗೆ ತುಂಬ ಹೃದಯದ ಒಂದು ಧನ್ಯವಾದಗಳನ್ನ ನಾನು ತಿಳಿಸ್ತೀನಿ. Thank you.
ಇಂದು ಚಿಕ್ಕಬಾಣಾವರದ ಹಜರತ್ ಟಿಪ್ಪು ಸುಲ್ತಾನ್ ಕಮಿಟಿಯ ಎಲ್ಲ ಸದಸ್ಯರು ಇಂದು ಟಿಪ್ಪು ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ದೋ. ಪ್ರತಿ ವರ್ಷವೂ ನಾವು ಇದೇ ಟಿಪ್ಪು ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ದೋ. ಈ ವರ್ಷ ವಿಭಿನ್ನವಾಗಿ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ರಾಕ್ ಥಂಡರ್ ಪಬ್ಲಿಕ್ ವೆಲ್ಫೇರ್ ಟ್ರಸ್ಟ್ನ ಅಂಗಸಂಸ್ಥೆಯಾದಂಥ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿಯ ರಾಜ್ಯಾಧ್ಯಕ್ಷರಾದಂಥ BM ಚಿಕ್ಕಣ್ಣವರ ಹತ್ರ ನಾವು ಎಲ್ಲರೂ ಹೋಗಿ, ಎಲ್ಲ ನಮ್ಮ ಮುಸ್ಲಿಂ ಬಾಂಧವರು ಎಲ್ಲರೂ ಹೋಗಿ ಅವ್ರ ಹತ್ರ ಮಾತಾಡ್ದೋ. ಅಣ್ಣ, ಈ ಬಾರಿ ನಾವು ಏನು ಟಿಪ್ಪು ಜಯಂತಿ ಮಾಡ್ತಾಯಿದ್ದೀವಿ, ಅದಕ್ಕೆ ನಿಮ್ಮ ಸಹಕಾರ ಬೇಕು, ನಿಮ್ಮ ಸಹಯೋಗ ಬೇಕು, ಅದಕ್ಕೋಸ್ಕರ ನೀವು ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ನಾವು ನಮ್ಮ ರಾಜ್ಯಾಧ್ಯಕ್ಷರಾದಂಥ BM ಚಿಕ್ಕಣ್ಣವ್ರ ಹತ್ರ ಮನವಿ ಕೊಟ್ಟು, ಅವರು ಆಯ್ತಪ್ಪ, ನಂದು ಕೆಲವು ಷರತ್ತುಗಳಿದೆ, ಆ ರೀತಿಯಾಗಿ ನೀವು ಆಚರಣೆ ಮಾಡ್ತೀರಾ ಅಂತ ಹೇಳಿದರೆ ಅದಕ್ಕೆ ನಾನು ಒಪ್ಪಿಗೆ ಕೊಡ್ತೀನಿ ಅದು ಏನಂತ ಹೇಳಿದರೆ, ಏನೋ ಒಂದು ಗಲಾಟೆ ಗದ್ದಲ ಇಲ್ದಿರ, ಯಾವುದೇ ರೀತಿ ಸ್ಲೋಗನ್ಗಳು ಇಲ್ದಿರ, ಒಂದು ಮ್ಯೂಸಿಕ್ DJ ಗಿಜೆ ಇಲ್ದಿರಂಗೆ ಮಾಡಬೇಕು ಅಂತ ಹೇಳಿದರು. ಅದಕ್ಕೆ ನಾವೆಲ್ಲರೂ ಒಪ್ಕೊಂಡು ಈ ಒಂದು ಟಿಪ್ಪು ಜಯಂತಿಯನ್ನು ಆಚರಣೆ ಮಾಡ್ದೋ. ಯಾವ ರೀತಿ ಆಚರಣೆ ಮಾಡೋದು ಅಂದರೆ, ನಮ್ಮ ಇಸ್ಲಾಂ ಧರ್ಮದಲ್ಲಿ ಡಫ್ ಅಂತ ಒಂದು ಮ್ಯೂಸಿಕ್ ಬರುತ್ತೆ. ಆ ಮ್ಯೂಸಿಕ್ ಮುಖಾಂತರ ಆ ಮ್ಯೂಸಿಕ್ಗೆ ಕರೆಸ್ಬೇಕು. ಆ ಮ್ಯೂಸಿಕ್ ಕರೆಸ್ಬಿಟ್ಟು ಹಜರತ್ ಟಿಪ್ಪು ಸುಲ್ತಾನ್ರವರ ಭಾವಚಿತ್ರವನ್ನು ಮಾರುತಿ ನಗರದಿಂದ ನಮ್ಮ ಚಿಕ್ಕಬಾಣಾವರದ ರಾಜಬೀದಿಗಳಲ್ಲಿ ಮೇನ್ ರೋಡ್ನಲ್ಲಿ ಅವರ ಮೆರವಣಿಗೆ ಮೂಲಕ ಅವರ ಭಾವಚಿತ್ರವನ್ನು ತೊಗೊಂಬಂದು ಇಲ್ಲಿ ನಮ್ಮ ಪುರಾತನ ಕಾಲದೊಂದು ದರ್ಗಾ ಇದೆ ಚಿಕ್ಕಬಾಣಾವರ ಸಂತೆ ಬೀದಿ ಸರ್ಕಲಲ್ಲಿ, ಆ ದರ್ಗದ ಹತ್ರ ಇದು ಮಾಡಿ ಸ್ಥಾಪನೆ ಮಾಡಿ ಅಲ್ಲಿ ನಮ್ಮ ಇದೇ ಬಾಣಾವರದ ಗುರುಗಳಿಗೆ ಕರೆದ್ಬಿಟ್ಟು ಫಾತೆಹ ಮಾಡಿ, ಆಮೇಲಿಂದ ಬಡವ್ರಿಗೆ ಅನ್ನದಾನ, ಎಲ್ಲ ಬಡವ್ರಿಗೆ ಸಾರ್ವಜನಿಕರಿಗೆ ಎಲ್ರಿಗೂ ಒಂದು ಬಿರಿಯಾನಿ ಊಟ ಮಾಡಿ ಅನ್ನದಾನ ಮಾಡಿ ಈ ರೀತಿ ಮಾಡಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ಚಿಕ್ಕಬಾಣಾವರ ಪುರಸಭೆ ವ್ಯಾಪ್ತಿಯಲ್ಲಿ ಒಳ್ಳೆ ರೀತಿಯಿಂದ ಕೆಲಸ ಮಾಡಿದಂತಹ ನಮ್ಮ ಪುರಸಭೆ ಅಧಿಕಾರಿ ಸಂದೀಪ್ರವರು ಇವಾಗ ಮೈಸೂರು ವಲಯ ಆಯುಕ್ತರಾಗಿದ್ದಾರೆ. ಅವ್ರಿಗೂ ಕರೆಸಿ ಅವ್ರಿಗೂ ಒಂದು ಸನ್ಮಾನ ಮಾಡ್ದೋ. ಮತ್ತು ಟೈಕೊಂಡಾದ ರಾಜ್ಯಾಧ್ಯಕ್ಷರು ಗುಣರಂಜನ್ ಅವರು ಅವ್ರಿಗೂ ಕರೆದು ಒಂದು ಸನ್ಮಾನ ಮಾಡ್ದೋ. ಅದೇ ರೀತಿ ನಮ್ಮ ಚಿಕ್ಕಬಾಣಾವರದಲ್ಲಿ ನಮಗೆ ಈ ಕಾರ್ಯಕ್ರಮ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ಟು ಯಾವುದೇ ರೀತಿಯ ಒಂದು ಸಮಸ್ಯೆ ಇಲ್ದಂಗೆ ಎಲ್ಲದೂ ಪೊಲೀಸ್ ಬಂದೋಬಸ್ತ್ ಕೊಟ್ಟು ಮಾಡಿದ್ರ ನಮ್ಮ ಸೋಲನಹಳ್ಳಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆದಂಥ ರಘು ಅವರು ಬಂದಿದ್ದರು, ಅವ್ರಿಗೂ ಒಂದು ಸನ್ಮಾನ ಮಾಡ್ದೋ. ಮತ್ತು ಎಲ್ಲೂ ನಾವು ಚಿಕ್ಕಬಾಣಾವರದಿಂದ ಸುಮಾರು ಒಂದು 2 ಕಿಲೋಮೀಟ್ರ್ ಮೆರವಣಿಗೆ ಮೂಲಕ ಬಂದು ಎಲ್ಲೂ ಒಂದು ಕಡೆಯೂ ಟ್ರಾಫಿಕ್ ಜಾಮ್ ಮಾಡ್ದಿರಂಗೆ, ಯಾರಿಗೂ ಸಾರ್ವಜನಿಕರು ತೊಂದರೆ ಕೊಡ್ದಿರಂಗೆ ನಾವು ಮೆರವಣಿಗೆ ಮೂಲಕ ನಾವು ಬಂದು ಅದಕ್ಕೆ ಸಂಪೂರ್ಣ ಸಹಕಾರ ನೀಡಿದ ನಮ್ಮ ಸೋಲನಹಳ್ಳಿ ಟ್ರಾಫಿಕ್ ಚಿಕ್ಕಬಾಣಾವರ ಟ್ರಾಫಿಕ್ ಪೊಲೀಸರವರು ಮತ್ತು ನಮ್ಮ ಅದ ಇನ್ಸ್ಪೆಕ್ಟರ್ ಆದಂಥ ಕೇಶವಮೂರ್ತಿ ಅವ್ರು ಬಂದಿದ್ದರು, ಅವ್ರಿಗೂ ನಾವು ಸನ್ಮಾನ ಮಾಡ್ದೋ. ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಚಿಕ್ಕಬಾಣಾವರದ ಮತ್ತು ಯಶವಂತಪುರ, MS Palla ಈ ಹಲವು ಭಾಗಗಳಿಂದ, ಕಮ್ಮಗೊಂಡಹಳ್ಳಿ ಹಲವು ಭಾಗಗಳಿಂದ ಯುವಕರು ಎಲ್ಲರೂ ಬಂದಿದ್ದರು, ಅವ್ರಿಗೂ ಧನ್ಯವಾದ ಹೇಳ್ತೀನಿ. ನಮ್ಮ ಚಿಕ್ಕಬಾಣಾವರದ ಹಜರತ್ ಟಿಪ್ಪು ಸುಲ್ತಾನ್ ಕಮಿಟಿಯ ಎಲ್ಲ ಸದಸ್ಯರಿಗೂ ಮತ್ತು ಎಲ್ಲ ಗ್ರಾಮಸ್ಥರಿಗೂ ಧನ್ಯವಾದ ಹೇಳ್ತೀನಿ. ಅದೇ ರೀತಿ ಸೋಲದೇವನಹಳ್ಳಿ ಪೊಲೀಸ್ ಠಾಣೆಯ ಸಿಬ್ಬಂದಿ ವರ್ಗದವರಿಗೆ ಮತ್ತು ಚಿಕ್ಕಬಾಣಾವರ ಪುರಸಭೆ ವ್ಯಾಪ್ತಿಯ ಟ್ರಾಫಿಕ್ ಸಿಬ್ಬಂದಿರವ್ರಿಗೂ ಧನ್ಯವಾದ ಹೇಳ್ತೀನಿ.